ಕೆಲಸ ಮಾಡ್ರಿ. ಯಾವನೇ ನಿಮ್ಗೆ ಹೇಳ್ದ A D L R ಕೆಲಸ ಕೊಟ್ಟವನು? ಒಂದ್ ಕೆಲಸ ಮಾಡಿದ್ಮೇಲೆ ನೀನ್ ಕಳ್ಸ್ಬೇಕಾ? ನೀನು ಡಿ ಸಿ ಕಳಿಸ್ತೀಯ, ಎ ಸಿ ಕಳಿಸ್ತೀಯ? ಏನ ಏನ್ ನೀವಿಬ್ರು ಏನು ಏನ್ ಆಟ ಆಡ್ತಿದ್ರ ರೈತರ ಜೊತೆಲಿ? ಆರ ಆರು ಸಾವಿರ ಏನು ಒಂದು ಆರ ಹಾಕ್ತಾರೆ ನಿಮ್ಮಿಬ್ರಿಗೂ. ಇಬ್ಬರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ. ರೋಸ್ಪತಿಗಳು ಇಬ್ಬರಿಗೂ ಮಕ್ ಮಕ್ಕದ ಕಳ್ಸ್ಬಿಟ್ಟಿಲ್ಲ ಆಮೇಲೆ ಅವ್ನು ವಾಪಸ್ ಇವ್ನ್ ಕಳ್ಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳ್ಸ್ಬೇಕು, ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ. ಹಾ, ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಿಗೆ ಕೆಲಸ ಮಾಡಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸ, ಇಬ್ರು ಒಂದು ಹಾರ ಹಾಕ್ಸರ್ ಯಾವ್ರ ನೀನು ಹೋಗಿ ಒಂದು ನೂರ ಹತ್ರ ಇಬ್ರು ಇವ್ರು ಮಾಡೋ ದನಗಾರಿ ಕೆಲ್ಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದ್ರಿ. ಹಾ, ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋದನ್ನ. ನೀನ್ ಏ ಬರ್ಕೊಡ್ರಿ ಅಲ್ಲಿ. ಏ ಇದು ಯಾರ್ದು ಸೈನ್ ಇದು? ತಹಶೀಲ್ದಾರ್ ಸೈನ್ ಇದು. ಆಯ್ತು, ನಾನ್ ಮಾಡ್ಲ ಅದಕ್ಕೆ ತಹಶೀಲ್ದಾರ್ ಹಾಕ್ತಾರೆ. ಅವ್ನು ಯಾವ ತಹಶೀಲ್ದಾರ್ ಅವ್ನಿಗೆ ಮಕ್ಕಳಿಗೆ ಹಾಕಿಸ್ರಿ. ಇದು ಏನ್ ಮಾಡ್ಬೇಕು ಹೇಳ್ರಿ ಅಂತ. ತಹಶೀಲ್ದಾರ್ ಹಾಕ್ತವ್ರೆ ನನ್ ಜವಾಬ್ದಾರಿನ. ಏನ್ ಮಾಡೋದು ಇದನ್ನ? ಏನ್ ಚೆಕ್ ಮಾಡ್ತಿದ್ದೀನಿ? ಬಂದಾಗಿಂದ ಚೆಕ್ ಮಾಡ್ತಾನೆ ಇದೆಯಪ್ಪ ನೀನು. ಯಾವ್ದಿಂದ ಒಂದ್ ಒಂದ್ ಕೇಸ್ ಬಗೆಹರಿಸಕ್ ನಿಮ್ ಕೈಲಿ ಆಗ್ಲಿಲ್ಲ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.